ಅದು ಸ್ವಾತಂತ್ರ್ಯ ದಿನವಾಗಿತ್ತು. ರಾಹುಲ್ ತನ್ನ ನೆರೆಹೊರೆಯಲ್ಲಿ ಆಂಪ್ಲಿಫೈಯರ್ಗಳಲ್ಲಿ ರಾಷ್ಟ್ರಗೀತೆ ನುಡಿಸುವ ಶಬ್ದಕ್ಕೆ ಎಚ್ಚರಗೊಂಡನು. ಅವನು ಪ್ರತಿದಿನ ಇಂತಹ ಮಧುರವಾದ ಹಾಡನ್ನು ಕೇಳಲು ಬಯಸಿದನು. ರಾಹುಲ್ ಒಬ್ಬ ಬಡ ಹುಡುಗ. ಅವನು 10 ವರ್ಷ ವಯಸ್ಸು ಆಗಿದ್ದರೂ ಅವನ ಕುಟುಂಬವನ್ನು ಬೆಂಬಲಿಸಲು ಅವನು ಕೆಲಸ ಮಾಡಬೇಕಾಗಿತ್ತು. ರಾಹುಲ್ ಪ್ರತಿದಿನ ವಿವಿಧ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದ. ಇಂದು ಸ್ವಾತಂತ್ರ್ಯ ದಿನವಾದುದರಿಂದ ರಾಷ್ಟ್ರ ಧ್ವಜವನ್ನು ಮಾರಲು ನಿರ್ಧರಿಸಿದ. ರಾಹುಲ್ ಯಾವಾಗಲೂ ಶಾಲೆಗೆ ಹೋಗುವ ಕಲ್ಪನೆಯನ್ನು ಪ್ರೀತಿಸುತ್ತಿದ್ದನು, ಆದರೆ ಅವನ ಆರ್ಥಿಕ ಪರಿಸ್ಥಿತಿಯು ಅವನನ್ನು ಹಾಗೆ ಮಾಡಲು ಅನುಮತಿಸಲಿಲ್ಲ. ಆದುದರಿಂದ ಅವನು ಸ್ವಾತಂತ್ರ್ಯ ದಿನಾಚರಣೆಯನ್ನು ನೋಡಲು ಹತ್ತಿರದ ಶಾಲೆಯಲ್ಲಿ ಧ್ವಜಗಳನ್ನು ಮಾರಾಟ ಮಾಡಲು ನಿರ್ಧರಿಸಿದನು. ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ರಾಹುಲ್ ದೂರದಿಂದಲೇ ನೋಡಿ ಆಚರಣೆಯ ನಂತರ ಧ್ವಜಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದನು. ಅವನ ಎಲ್ಲಾ ಧ್ವಜಗಳು ಬಹಳ ಬೇಗನೆ ಮಾರಾಟವಾದವು. ಅವನು ಬಹಳ ಕಡಿಮೆ ಸಮಯದಲ್ಲಿ ಉತ್ತಮ ಹಣವನ್ನು ಗಳಿಸಿದನು. ರಾಹುಲ್ ತುಂಬಾ ಸಂತೋಷಗೊಂಡನು ಮತ್ತು ತುಂಬಾ ಹಸಿದ್ದರಿಂದ ಏನಾದರೂ ತಿನ್ನಲು ಹತ್ತಿರದ ಅಂಗಡಿಗೆ ಓಡಿದನು. ಶಾಲೆಯ ಮಕ್ಕಳು ರಾಹುಲ್ನನ್ನು ನೋಡ್ತಲೇ ಇದ್ದರು. ಸಾಮಾನ್ಯವಾಗಿ ಇತರ ದಿನಗಳಲ್ಲಿ ಅವನಿಗೆ ಇಂದು ಗಳಿಸಿದ ಅರ್ಧದಷ್ಟು ಸಂಪಾದಿಸಲು ಸಾಧ್ಯವಾಗಲಿಲ್ಲ. ಇಂದಿನಂತೆಯೇ ನಾಳೆಯೂ ಧ್ವಜಗಳನ್ನು ಮಾರಾಟ ಮಾಡಿದರೆ ನನ್ನ ಕುಟುಂಬವು ಖಂಡಿತವಾಗಿಯೂ ಸಂತೋಷವಾಗಿರುತ್ತದೆ ಮತ್ತೆ ನಾವು ಬಹಳ ಸಮಯದ ನಂತರ ಒಳ್ಳೆಯ ಊಟವನ್ನು ಮಾಡಬಹುದು ಎಂದು ರಾಹುಲ್ ಮನಸ್ಸಿನಲ್ಲೇ ಭಾವಿಸಿದ. ಮರುದಿನ ರಾಹುಲ್ ಅದೇ ಸ್ಥಳಕ್ಕೆ ಬಂದು ಮತ್ತೆ ಧ್ವಜಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದ. ಆದರೆ ಇಂದು ಯಾರೂ ಅವನಿಂದ ಖರೀದಿಸಲಿಲ್ಲ. ನಿನ್ನೆ ಸ್ವಾತಂತ್ರ್ಯ ದಿನವಾಗಿತ್ತು, ಇಂದು ನೀನು ಯಾಕೆ ಧ್ವಜಗಳನ್ನು ಮಾರಾಟ ಮಾಡುತ್ತಿದ್ದೀ ಎಂದು ಒಬ್ಬರು ಅವನಿಗೆ ಕೇಳಿದರು. ಯಾರೂ ಧ್ವಜಗಳನ್ನು ಖರೀದಿಸಲಿಲ್ಲ ನೋಡಿ ರಾಹುಲ್ ತುಂಬಾ ಬೇಸರಗೊಂಡನು. ಅವನಿಗೆ ಹಸಿವೂ ಆಗಿತ್ತು. ಶಾಲೆಯ ಮಕ್ಕಳು ಇದನ್ನು ನೋಡಿದರು. ಇದ್ದಕ್ಕಿದ್ದಂತೆ ಅವರು ಓಡಲು ಪ್ರಾರಂಭಿಸಿದರು. ಒಬ್ಬಳು ತನ್ನ ಸ್ಕೂಲ್ ಬ್ಯಾಗಿಗೆ ಓಡಿ ಹೋಗಿ ಹುಡುಕತೊಡಗಿದಳು. ಇನ್ನೊಬ್ಬ ಶಾಲೆಯ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡುತ್ತಿದ್ದ ತನ್ನ ಚಿಕ್ಕಪ್ಪನ ಬಳಿಗೆ ಓಡಿದನು. ಒಂದು ಮಗು ತನ್ನ ನೆಚ್ಚಿನ ಆಟಿಕೆಯನ್ನು ಅಪರಿಚಿತರಿಗೆ ನೀಡಲು ಪ್ರಾರಂಭಿಸಿತು. ಇನ್ನೊಬ್ಬಳು ಹೋಗಿ ಅವಳ ಹುಂಡಿಯನ್ನು ತೆಗೆದುಕೊಂಡಳು. ಅವರೆಲ್ಲರೂ ಸಾಕಷ್ಟು ಹಣವನ್ನು ಸಂಗ್ರಹಿಸಿ ರಾಹುಲ್ ಬಳಿಗೆ ಓಡಿ ಅವನಿಂದ ಧ್ವಜಗಳನ್ನು ಖರೀದಿಸಿದರು. ರಾಹುಲ್ ತುಂಬಾ ಖುಷಿಪಟ್ಟನು. ಅವನು ಮಕ್ಕಳಿಗೆ ಧನ್ಯವಾದ ಹೇಳಿದನು ಮತ್ತು ಏನಾದರೂ ತಿನ್ನಲು ಅಂಗಡಿಗೆ ಓಡಿದನು. ಈ ಚಿಕ್ಕ ಮಕ್ಕಳು ಅವನಿಗೆ ತುಂಬಾ ಸಂತೋಷ ಕೊಟ್ಟರು. ಇಂತಹ ಉತ್ತಮ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಿದ ಈ ಮಕ್ಕಳ ಪೋಷಕರಿಗೆ ಅಭಿನಂದನೆಗಳು. ಬಡತನವು ಅನೇಕ ಮಕ್ಕಳಿಗೆ ಮೂಲಭೂತ ಅವಶ್ಯಕತೆಗಳನ್ನು ಪಡೆಯುವುದನ್ನು ತಡೆಯುತ್ತಿದೆ. ಚಿಕ್ಕ ಮಕ್ಕಳ ಈ ರೀತಿಯ ಕಾರ್ಯವು ನಮಗೆ ಸ್ವಾತಂತ್ರ್ಯದ ನಿಜವಾದ ಅರ್ಥವನ್ನು ತೋರಿಸಿದೆ. ಜೈ ಹಿಂದ್.